ನನ್ನ ದೇಶ ನನ್ನ ಜನ ನನ್ನ ಮಾನ ಪ್ರಾಣಘನ, ತೀರಿಸುವೆನೇ ಅದರ ಋಣ ಈ ಒಂದೇ ಜನ್ಮದಿ ಎಂಬ ಗೀತೆ ಮೊಳಗುವಾಗ ಪ್ರತಿ ಭಾರತೀಯನ ಎದೆಯಲ್ಲಿ ದೇಶಾಭಿಮಾನ ಉಕ್ಕಿ ಹರಿಯುತ್ತದೆ. ಇಲ್ಲಿ ವೇಷ ಬೇರೆಯಾದರೂ ಭಾಷೆ ಬೇರೆಯಾದರೂ ದೇಶವೊಂದೇ ಭಾರತ, ಒಂದೇ ತಾಯಿಯ ಮಕ್ಕಳೆಂದು ಘೋಷಿಸೋಣ ಸಂತತ ಎಂದು ಕವಿತೆಯಲ್ಲಿ ಒಡಮೂಡಿಸಿದವರು ಕವಿ ಸಾಸಿ ಮರುಳಯ್ಯನವರು. ಆಗಸ್ಟ್ 14, 1947ರ ಮಧ್ಯರಾತ್ರಿ ಅಧಿಕಾರವನ್ನು ಹಸ್ತಾಂತರಿಸಿದರು. ದೇಶದ ಪ್ರಥಮ ಧ್ವಜಾರೋಹಣ ಆಗಸ್ಟ್ 15ರಂದು ಭಾರತದ ಕೆಂಪು ಕೋಟೆಯ ಮೇಲೆ ಬಾನೆತ್ತರಕ್ಕೆ ಹಾರಾಡಿತು. ಭಾರತೀಯರ ಕಂಗಳಲ್ಲಿ ಆನಂದ ಬಾಷ್ಪ ಹರಿಯಿತು. ಎದೆಯಲ್ಲಿ ದೇಶಪ್ರೇಮ ಉಕ್ಕಿತು. ಸ್ವಾತಂತ್ರ್ಯ ಎಂಬುದು ಜಾತಿ, ಮತ, ಪಂಥ, ಪ್ರಾದೇಶಿಕ ಸಂಕುಚಿತತೆಗಳನ್ನು ಬದಿಗೆ ಸರಿಸಿ ಭೇದ ಭಾವಗಳನ್ನು ದೂರ ಮಾಡಿ ನಾವೆಲ್ಲ ಒಂದೇ ಎಂಬ ಸಂಭ್ರಮದ್ದು. ಸ್ವಾತಂತ್ರ್ಯವನ್ನು ಅನುಭವಿಸಲೆಂದೇ ಸಂವಿಧಾನಬದ್ಧವಾಗಿ ನಮಗೆ ಹಕ್ಕುಗಳಿವೆ. ಆದರೆ ತಂತ್ರಜ್ಞಾನ ಬೆಳೆದಂತೆ, ಸಂಪರ್ಕ ಮಾಧ್ಯಮಗಳು ಹೆಚ್ಚಾದಂತೆ ಮಾನವೀಯ ಮೌಲ್ಯಗಳು ಎಲ್ಲೋ ಕುಸಿಯುತ್ತಿರುವಂತೆ ಭಾಸವಾಗುತ್ತಿದೆ. ಸಮಾಜಕ್ಕೆ, ವಿಶ್ವಕ್ಕೆ ಉತ್ತಮ ಸಂದೇಶ ಕೊಡಬೇಕಾದ ನಾವು ಓ ನನ್ನ ಚೇತನ ಆಗುನಿ ಅನಿಕೇತನ ಎಂಬ ಕುವೆಂಪು ವಾಣಿಯನ್ನು ಮರೆಯುತ್ತಿದ್ದೇವೆ. ವೈಯಕ್ತಿಕ ಸ್ವಾತಂತ್ರ್ಯ ದೊರಕಿದೆ ಎಂದಾಕ್ಷಣ ಅದು ಸ್ವೇಚ್ಛಾಚಾರದ ನಡಿಗೆಯಾಗಬಾರದು. ಇನ್ನೊಬ್ಬರನ್ನು ಗೌರವಿಸಲಾರದೆ ಸ್ವಯಂ ತೀರ್ಮಾನ ತೆಗೆದುಕೊಂಡ ವಿರುದ್ಧ ದಿಕ್ಕಿನಲ್ಲಿ ಸಾಗುವ ಯೋಚನೆಗಳು ನಮ್ಮ ಸ್ವಾತಂತ್ರ್ಯ ಮನೋಭಾವವನ್ನು ಪ್ರಶ್ನಿಸುವಂತಿರಬಾರದು. ಒಬ್ಬರ ಸಂತೋಷಕ್ಕೆ ಭಂಗ ತರುವ, ಇನ್ನೊಬ್ಬರ ಜೀವಕ್ಕೆ ಕುತ್ತು ತಂದೊಡ್ಡುವ, ದುರ್ಬಲರ ಮೇಲೆ ಬಲ ಪ್ರಯೋಗ ಮಾಡುವುದನ್ನು ಸ್ವಾತಂತ್ರ್ಯ ಎನ್ನುವುದಿಲ್ಲ. ಸ್ವಾತಂತ್ರ್ಯ ಹೋರಾಟದಲ್ಲಿ ದುಡಿದವರು ತಾವೆಂದೂ ವೈಯಕ್ತಿಕ ಜೀವನವೇ ಮೇಲು ಎಂದು ಭಾವಿಸಲಿಲ್ಲ. ಸ್ವಂತ ಆಶಯಗಳನ್ನು ಈಡೇರಿಸಿಕೊಳ್ಳಲು ಇನ್ನೊಬ್ಬರನ್ನು ಒತ್ತಾಯಿಸುವುದೂ ಕೂಡ ಇನ್ನೊಬ್ಬರ ಸ್ವಾತಂತ್ರ್ಯ ಹರಣ ಮಾಡಿದಂತೆ. ಧಾರ್ಮಿಕ ಸಹಿಷ್ಣುತೆ, ಕಾನೂನು ಸಮಾನತೆ, ಜೀವರಕ್ಷಣೆ ಸ್ವಯಂ ಪ್ರೇರಿತ ಗುಣಗಳಾಗಿ ಒಡಮೂಡಬೇಕು. ಅನ್ಯಾಯ ಮಾರ್ಗಗಳು ಆಕ್ರಮಣಶೀಲ ಮನೋಭಾವವನ್ನು ಹುಟ್ಟುಹಾಕಬಾರದು. ಭ್ರಷ್ಟತೆಯೇ ಅಧಿಕಾರದಲ್ಲಿ ಮೇಲುಗೈ ಸಾಧಿಸಬಾರದು. ಅಟ್ಟಹಾಸ ಮೆರೆಯುವುದು ಮಾನವೀಯ ಗುಣಕ್ಕೆ ಮಾರಕ. ಮಾನವ ಹಕ್ಕುಗಳ ಸಂರಕ್ಷಣೆಯೇ ದೇಶದ ಸ್ವಾತಂತ್ರ್ಯದ ಒಡಂಬಡಿಕೆಯೂ ಹೌದು. ನನಗೆ ಮಾತ್ರ ಸ್ವಾತಂತ್ರ್ಯ ಎಂಬುದು ಹುರುಳಿಲ್ಲದ್ದು, ನಮ್ಮೆಲ್ಲರಿಗೂ ಎಂಬುದೇ ಪುರಾವೆಯದ್ದು. ಸ್ವಾತಂತ್ರ್ಯವು ಎಂಬುದು ಏನು ಮಾಡಬೇಡಿ ಎಂಬುದನ್ನು ತಿಳಿಸಿದಂತೆ ಏನು ಮಾಡಬೇಕು ಎಂಬುದನ್ನೂ ತಿಳಿಸಿಕೊಡುವಂಥದ್ದು ಎಂದು 6ನೇ ಶತಮಾನದಲ್ಲಿ ಲಾವೋತ್ಸು ಹೇಳಿದ್ದಾನೆ.
ವೈಯಕ್ತಿಕ ನಿಯಮ ಎಂಬುದು ಸಾಮಾಜಿಕ ನಿಯಮ ಮೀರಿದ್ದಲ್ಲ ಎಂಬುದನ್ನು ಸ್ಕಾಟಿಷ್ ತತ್ವಜ್ಞಾನಿ ಹೇಳುತ್ತಾನೆ. ಸ್ವಾತಂತ್ರ್ಯವನ್ನು ಸ್ವೇಚ್ಛಾಚಾರದಲ್ಲಿ ಅನುಭವಿಸುವವರಿಗೆ ಕಾನೂನುಗಳ ಬಿಗಿ ಹಿಡಿತವಿದೆ. ಅದಕ್ಕಿಂತ ಮೊದಲು ನಮ್ಮೊಳಗೊಂದು ಸಂವಿಧಾನವಿದೆ, ಅದು ಸರಿತಪ್ಪುಗಳನ್ನು ನಿರ್ಧರಿಸುತ್ತದೆ. ವೈಯಕ್ತಿಕ ಗೌರವವನ್ನು, ಮಾನವ ಏಳಿಗೆಯನ್ನು ಬಯಸುವುದಕ್ಕಾಗಿಯೇ ಸ್ವಾತಂತ್ರ್ಯ. ಸ್ವೇಚ್ಛಾಚಾರವೆಂದರೆ ಸ್ವಂತ ಆಶಯಗಳನ್ನು ಮಾತ್ರ ಈಡೇರಿಸಿಕೊಳ್ಳುವಂಥದ್ದು. ಸ್ವೇಚ್ಛಾಚಾರವೆಂದರೆ ದೊರಕಿರುವ ಸ್ವಾತಂತ್ರ್ಯವನ್ನು ದುರುಪಯೋಗ ಪಡಿಸಿಕೊಳ್ಳುವುದೇ ಆಗಿದೆ. ಈ ಬೆಂಕಿ ಇನ್ನೊಬ್ಬರನ್ನು ಸುಡುವ ಬದಲು ನಮ್ಮನ್ನೇ ಮೊದಲು ಸುಡುತ್ತದೆ. ಮನೆಯ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು ನೋಡ ಎಂದರು ಬಸವಣ್ಣನವರು. ಬೆಂಕಿ ಹೊತ್ತಿಸಿ ಅನ್ನ ಮಾಡಲು ಸ್ವಾತಂತ್ರ್ಯವಿದೆ. ಹಾಗಂತ ಹೊತ್ತಿಸಿದ ಬೆಂಕಿಯಿಂದಲೇ ನೆರೆಮನೆಯನ್ನು ಸುಡುವ ಕೃತ್ಯವಾದರೆ ಸ್ವಾತಂತ್ರ್ಯ ಎನ್ನುವುದಿಲ್ಲ, ಸ್ವೇಚ್ಛಾಚಾರ ಎನ್ನುತ್ತಾರೆ. ಸ್ವಾತಂತ್ರ್ಯವೆಂಬುದು ದಾರಿ ತೋರುವ ಬೆಳಕು. ಆ ಬೆಳಕಿನಲ್ಲಿ ನಡೆಯಬೇಕೆಂದರೆ ದೀಪದಾರಿಗಳಾಗುವ ಹೃದಯ ಹೊತ್ತು ನಡೆಯಬೇಕು. ಜೀವಿಸುವ ಹಕ್ಕು ಕಸಿಯುವುದೇ ಸ್ವೇಚ್ಛಾಚಾರವಾದರೆ ಸರ್ವರ ಲೇಸಿಗಾಗಿರುವುದೇ ಸ್ವಾತಂತ್ರ್ಯ. ಭರತ ಖಂಡದಿಂದಲೇ ನಿನಗೆ ಮೋಕ್ಷ ಪ್ರಾಪ್ತಿ, ತಪ್ಪಿ ನುಡಿದೆ ಎಂದರಹುದು ನಿನಗೆ ತಕ್ಕ ಶಾಸ್ತಿ. ಯಾವ ದೇಶದಲ್ಲಿ ದುಡಿ, ಯಾವ ಮಣ್ಣಿನಲ್ಲಿ ಮಡಿ, ನಿಂತ ನೆಲವು ಹಿಡಿದ ಹುಡಿ ಭರತ ಭೂಮಿ ಎಂದು ತಿಳಿ ಎಂದ ಕವಿವಾಣಿಗೆ ಹಣಿಯ ಮಣಿಬೇಕು, ನಾವೆಲ್ಲ ಹಣೆ ಮಣಿಯಬೇಕು.